ದೇವ್ರ ದರ್ಶನ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂದ್ಬಿಟ್ಟು ನಾವು ಹಾರೈಸ್ತೀವಿ ಸರ್.
ಹ್ಞೂ ಎಸ್, ಒಳ್ಳೇದಾಗಲಿ.
ಜೈ ಚಾಮುಂಡೇಶ್ವರಿ,
ಜೈ ಚಾಮುಂಡೇಶ್ವರಿ,
ಹೇಳಿ.
ಜೈ ಚಾಮುಂಡೇಶ್ವರಿ.
ಜೈ ಚಾಮುಂಡೇಶ್ವರಿ.
ಜೈ ಚಾಮುಂಡೇಶ್ವರಿ.
ತುಂಬ ಚೆನ್ನಾಗೈತೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ದರ್ಶನ ಆಯ್ತು ಸರ್.
ಇದೇ ಥರ ಲಾಸ್ಟ್ವರೆಗೂ
ಇದೇ ತರ
ಒಂದು
ಇರಬೇಕು.
ಲಾಸ್ಟ್ ವರ್ಗೂ ಇರಬೇಕು ಅಂತ ಆಸೆ ನಮಗೆ.
ನಿಮಿಷ ನೀನು. ಹ್ಞೂ ಹ್ಞೂ
ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಸರ್.
ತುಂಬ ಚೆನ್ನಾಗಿ ಖುಷಿ ಆಯ್ತದೆ.
ಅಮ್ಮನ ಸನ್ನಿಧಿಯಲ್ಲಿ ಬಂದು ನಿಮಗೆ ಬಾಗಿನ ಕೊಡ್ತಾ ಇದ್ದಾರೆ ಅಂತ ಹೆಂಗ?
ಹಾಂ, ಹೌದು ಸರ್, ಖುಷಿ ಆಗುತ್ತೆ.
ಆ ತವರು ಮನೆಗೆ ಬಂದಷ್ಟು ಖುಷಿ ಆಗ್ತಿದೆ ಸರ್ ನಮಗೆ. ತವರು ಮನೆಗೆ ಬಂದಷ್ಟು ಖುಷಿ ಆಗ್ತಿದೆ ನಮಗೆ. ಆ ಬಾಗಿ ಹೌದು.
ಓಕೆ, ಅಮ್ಮನ ತವ್ರ ಮನೆಯೇ ತಾನೇ ಇದು?
<laughs>
ಓಕೆ, ಕಳೆದ ವಾರ ಬಂದಿದ್ರಾ?
ಇಲ್ಲ ಸರ್, ಈ ವಾರನೇ ಬಂದು.
ಇಲ್ಲ, ಈ ವಾರ ಬಂದಿದ್ದೀರಾ.
ಹಾಂ ಸರ್, ಹಾಂ ತುಂಬ ಖುಷಿ ಆಯಿತು ಸರ್.
ಖುಷಿ ಆಯ್ತು ನಿಮಗೆ? ಹೇಗೆ ಅಮ್ಮನ ಕಣ್ ತುಂಬಿಕೊಂಡಾಗ ಹೆಂಗೆ ಅನ್ಸುತ್ತೆ?
ಆ ನಮ್ಮನ್ನ ಕಣ್ ತುಂಬ್ಕೊಂಡಾಗ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ ಸರ್ ನಮಗೆ.
ಹ್ಞೂ
ನಾವು ವರ್ಷ ವರ್ಷ ಪ್ರತಿ ಶುಕ್ರವಾರ ಬರ್ತೀವಿ.
ಹ್ಞೂ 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 ಓಕೆ,
ಅಂದರೆ ಹೋದ ವಾರ ಬಂದಿರಲಿಲ್ಲ ಸರ್, ಈ ವಾರ ಬಂದಿದ್ದೀವಿ. ತುಂಬ ಖುಷಿ ಆಯಿತು.
ನೀವು ಹೇಳಿ. ಒಂದು ನಿಮಿಷ,
ಹಾಂ ಚೆನ್ನಾಗಿದೆ ಸರ್, ಈ
ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ ಸ್ವಾಮಿ.
ಒಂದು ನಿಮಿಷ ಇರೋಣ, ಇರೋಣ ಇರೋಣ ಒಂಚೂರು.
ಸಲ ಚೆನ್ನಾಗಿದೆ.
ಹಾಂ
ಇಲ್ಲ, ಇದೇ ಥರ ಲೈನಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಬೇಗ ಹೋಗಿ.
ಎಲ್ಲರೂ ಬರೋಕ್ಕೆ ತುಂಬ ಚೆನ್ನಾಗಿ ಮಾಡವ್ರೆ.
ಹ್ಞೂ
ಅಲ್ಲಲ್ಲೇ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಬ ಕಳಿಸ್ತವ್ರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅಂದರೆ ವಯಸ್ಸಾದವ್ರನ್ನ ನೋಡಿಬಿಟ್ಟು ಅವ್ರ ಕೈಲಿ ಆಗಲಿಲ್ಲ ಅಂದರೆ ಒಳಗಡೆ ಹೋಗಿ ದರ್ಶನ ಮಾಡಿಸ್ತವ್ರೆ.
ಮಾಡಿಸ್ತಾ ಇದ್ದಾರೆ.
ಪರವಾಗಿಲ್ಲ, ಹೋದ ಸಲಗಿಂತ ಈ ವಾರ
ಹ್ಞೂ
ಈ ಸರಿ ಚೆನ್ನಾಗಿ ಮಾಡಿದ್ದಾರೆ,
ಪರವಾಗಿಲ್ಲ, ಚೆನ್ನಾಗೈತೆ.
ಹ್ಞೂ ಹೌದಾ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಚಾಮುಂಡಮ್ಮನ ದರ್ಶನ ಚೆನ್ನಾಗಿ ಆಯಿತು.
ದರ್ಶನ ಮುಗಿಸ್ಕೊ ಬಂದ್ರಾ?
ಲಾಸ್ಟ್ವರೆಗೂ ಇದೆ,
ಹ್ಞೂ ಹಾಂ ಮುಗಿಸ್ಕೊ ಬಂದ್ವಿ, ಚೆನ್ನಾಗಿ.
ದರ್ಶನ ಮುಗಿಸ್ಕೊ ಬಂದ್ರಾ? ಹೇಳಿ ಅಮ್ಮ.
ಲಾಸ್ಟ್ವರೆಗೂ ಇದೇ ಥರ ಎನ್ಕರೇಜ್ ಕೊಟ್ರು ನಾವು ಎನ್ಕರೇಜ್ ಕೊಡ್ತೀವಿ ಅವ್ರಿಗೆ.
ಮಾಡಿದ್ದೀವಿ. ಹ್ಞೂ
ಲೈನಲ್ಲಿ ಬಂದು ಎಲ್ಲ ಇದು ಮಾಡಿ ಅದೇ ಥರ ಇದನ್ನ ಇವರು ಚೆನ್ನಾಗಿ ಇದು ಮಾಡಿದ್ರೆ ತುಂಬ ಖುಷಿ ಆಗುತ್ತೆ.
ಸೂಪರ್. ಹ್ಞೂ ಹ್ಞೂ ಖುಷಿ ಪಡ್ತಿದ್ದಾರೆ ಎಲ್ಲರೂ ಇವತ್ತು.
ಹಾಂ
ತುಂಬ ಖುಷಿ,
ಖುಷಿ ಆಯಿತು ಚಾಮುಂಡಮ್ಮ.
ತುಂಬ ಖುಷಿ ಆಗಿದೆ ಸರ್,
ತುಂಬ ಖುಷಿ ಆಗೈತೆ ಸರ್.
ಹಾಂ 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 ಏನು
ತುಂಬ ಖುಷಿ ಆಗಿದೆ
ಇದೇ ಥರ ಚೆನ್ನಾಗಿ
ಕೊಟ್ಟಿದ್ದಾರೆ?
ಸರ್. ನಾವು ಓಪನ್ ಮಾಡಿಲ್ಲ,
ಬಳೆನೇನೋ ಗೊತ್ತಿಲ್ಲ,
ಹಾಂ ಓಕೆ.
ಅದೇ ಬ್ಲೌಸ್
ಓಪನ್ ಮಾಡಿಲ್ಲ, ಬಾಗಿನ
ಓಪನ್ ಮಾಡಿ
ಪೀಸು
ಹಾಂ
ಅನ್ಸುತ್ತೆ.
ಮತ್ತು ಅರ್ಶಿನ ಕುಂಕುಮ,
ಹ್ಞೂ
ಇಲ್ಲ,
ಏನು ಬಳೆ ಏನೇ ಇರ್ಬೋದು.
ಪೊಲೀಸರ ವರ್ತನೆ ಎಲ್ಲ ಹೆಂಗಿದೆ? ಪರವಾಗಿಲ್ವಾ?
ತುಂಬ ಚೆನ್ನಾಗಿ,
ಈ ಥರ ಸುಧಾರಿಸಿದ್ದಾರೆ?
ಪರವಾಗಿಲ್ಲ ಸರ್,
ಹಾಂ
ಹಾಂ, ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಎನ್ಕರೇಜ್ ಕೊಡ್ತಾರೆ, ಕೋಪ್ರೇಟ್ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಞೂ ಓಕೆ, ನೆಕ್ಸ್ಟ್ ತೆಗಿತೀರಾ?
ಪರವಾಗಿಲ್ಲ ಸರ್, ತುಂಬ ಚೆನ್ನಾಗಿ. ತೆಗಿಲ್ಲ, ಓಪನ್ ಮಾಡಲಾ?
ಹಾಂ
ಲಾಡು ಇದೆ, ಬಾಗಿನ ಇದೆ ಅಂತ.
ಇದು ಬಿಡಿ ಬಿಡಿ, ನಾನು ಓಪನ್ ಮಾಡ್ತೀನಿ.
ಬನ್ನಿ ಅಣ್ಣ, ಮಾತಾಡೋಣ. ದರ್ಶನ ಆಯ್ತಾ? ಬನ್ನಿ. ಓಕೆ, ಹೇಳಿ ಏನೇನು ಕೊಟ್ಟಿದ್ದಾರೆ?
ಇಲ್ಲ, ಹಿಂಗೆ ಹಿಂಗೆ ತೆಗಿಯೋದು.
ಓಕೆ
ಹಾ
ಓಕೆ, ಅಕ್ಕಿ
ಬಾಗಿನ ಕೊಟ್ಟವ್ರೆ,
ಹಾ ಅಕ್ಕಿ,
ಅಕ್ಕಿ
ಬಾಗಿಲು, ಕುಂಕುಮ, ಬಳೆ
ಬಳೆ,
ಬೆಲ್ಲ ಬಾಗಿನ.
ಬೆಳೆ
ಅರಿಶಿನ ಕುಂಕುಮ.
ಬಾಗಿನ
ಓಕೆ, ಕೈಲಿ
ಎಲ್ಲ.
ಕೊಟ್ಟವ್ರೆ ಸರ್.
ಓಕೆ, ಹೆಂಗ ಅನ್ಸುತ್ತೆ ಇದನ್ನ ಕೈಲಿ ಹಿಡ್ಕೊಂಡಾಗ?
ತುಂಬ ಚೆನ್ನಾಗಿ ಖುಷಿ ಆಯ್ತದೆ.
ಅಮ್ಮನ ಸನ್ನಿಧಿಯಲ್ಲಿ ಬಂದು ನಿಮಗೆ ಬಾಗಿನ ಕೊಡ್ತಾ ಇದಾರೆ ಅಂತ ಹೆಂಗ?
ಹಾಂ, ಹೌದು ಸರ್, ಖುಷಿ ಆಗುತ್ತೆ.
ಆ ತವರು ಮನೆಗೆ ಬಂದಷ್ಟು ಖುಷಿ ಆಗ್ತಿದೆ ಸರ್ ನಮಗೆ. ತವರು ಮನೆಗೆ ಬಂದಷ್ಟು ಖುಷಿ ಆಗ್ತಿದೆ ನಮಗೆ. ಆ ಬಾಗಿ ಹೌದು.
ಓಕೆ, ಅಮ್ಮನ ತವ್ರ ಮನೆಯೇ ತಾನೇ ಇದು?
<laughs>
ದೇವ್ರ ದರ್ಶನ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂದ್ಬಿಟ್ಟು ನಾವು ಹಾರೈಸ್ತೀವಿ ಸರ್.
ಹ್ಞೂ.
ಇದು wrightnews.